Hi friends, ಇದು hospital vlog part two. Part one ಬೇಕಂದರೆ ಹಿಂದಿನ ವ್ಲಾಗ್ ನೋಡಿ, ಅದನ್ನ ನೋಡಿದ್ಮೇಲೆ ಇದನ್ನು ನೋಡಿದ್ರೆ ಅರ್ಥ ಆಗುತ್ತೆ. ಪಾಪುಗೆ ಹುಷಾರಿಲ್ಲ ಅಂತ ಮಣಿಪಾಲ್ ಹಾಸ್ಪಿಟಲಲ್ಲಿ ಅಡ್ಮಿಟ್ ಮಾಡಿದ್ದೀವಿ. ಸೊ ಅದು ಕಂಟಿನ್ಯೂಷನ್ ವ್ಲಾಗ್ ಆಗಿರುತ್ತೆ ಇದು. ಬನ್ನಿ ನೋಡೋಣ ಏನೆಲ್ಲ ಆಯಿತು ಅಂತ. ನಾವು ವಿಂಡೋ ಸೈಡೇ ಸಿಕ್ಕಿರೋದ್ರಿಂದ ವ್ಯೂ ಈ ಥರ ಇತ್ತು. ಒಂದು ಬಿಲ್ಡಿಂಗ್ ಇತ್ತು, ಹಾಗೆ ಬ್ರಿಗೇಡ್ ಗೇಟ್ವೇ ನೂ ಕಾಣಿಸ್ತಾ ಇತ್ತು. ನೈಟ್ ಅಂತೂ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು, ಲೈಟೆಲ್ಲ ಆನ್ ಮಾಡಿರ್ತಾರಲ್ವ. ಸೊ ಕಿಟಕಿ ಪಕ್ಕನೇ ಬೆಡ್ ಸಿಕ್ಕಿರೋದ್ರಿಂದ ನಮಗೆ ವ್ಯೂ ಚೆನ್ನಾಗಿತ್ತು. ಬೆಳಕು ಬೆಳಕು ಗಾಳಿ ಎಲ್ಲ ನೀಟಾಗಿ ಬರ್ತಿತ್ತು. ಹಾಗೆ ಪ್ಯಾರೋಟ್ ಎಷ್ಟಿತ್ತು ಅಂದರೆ ಸಾವಿರಾರು ಪ್ಯಾರೋಟ್ಸ್ ಇತ್ತು. ಸೊ ಅದನ್ನೆಲ್ಲ ನೋಡ್ಕೊಂಡು ಪಾಪು ಸ್ವಲ್ಪ ಟೈಮ್ ಪಾಸ್ ಮಾಡ್ತಿದ್ಲು. ಅದಾದಮೇಲೆ ನಮ್ಮ ಅಕ್ಕ ಅವರೆಲ್ಲ ಫೋನ್ ಮಾಡಿ ಕೇಳ್ತಿದ್ದಾರೆ ಏನಾಯಿತು ಹೆಂಗಾಯಿತು ಅಂತ ಎಲ್ಲ. ಮುದ್ದಮ್ಮಂಗೂ ಮಾತಾಡಿಸ್ತಿದ್ದಾರೆ. ನಮ್ಮಮ್ಮ ಮಾತಾಡ್ಸಿದ್ರೆ ಮುದ್ದಮ್ಮಂಗೆ ಸಮಾಧಾನ ಅಲ್ವಾ, ತುಂಬ ಖುಷಿ ಪಡ್ತಾಳೆ ಅಂತ ಹೇಳಿ. ಅವಳು ಅಳ್ತಾ ಇದ್ಲಲ್ವ ಇಂಜೆಕ್ಷನ್ ಹಾಕಿಸ್ಕೊಳ್ಳೋಕ್ಕೆ, ಸೊ ಅದಕ್ಕೆ ಅಮ್ಮು ಡೈವರ್ಟ್ ಮಾಡ್ತಿದ್ದಾಳೆ ಅವಳನ್ನ ಮಾತಾಡಿಸಿ ಮಾತಾಡಿಸಿ. ಅದಾದಮೇಲೆ ಇವಳಿಗೂ ಮಾತಾಡಿದ್ಲಲ್ವ, ಬರಬೇಕು ಅಂತ ಅನ್ನಿಸ್ಬಿಟ್ಟಿದೆ. ಅವತ್ತಿನ ದಿನವೇ ಹೋಗೋಣ ಅಂತ ಹಠ ಮಾಡಿದ್ದಾಳೆ. ಬಟ್ ಸ್ಕೂಲಿಗೆ ರಜೆ ಹಾಕ್ಬಿಟ್ಟು ಹೋಗಬೇಕು ಅಂತ ಹೇಳಿ ನಾನೇ ಹೇಳಿ ಬರಬೇಡಿ ಇವಾಗ, ಮನೆಗೆ ಹೋದ್ಮೇಲೆ ಡಿಸ್ಚಾರ್ಜ್ ಆದಮೇಲೆ ಬನ್ನಿ ಅಂತ ಹೇಳಿದೆ. ಸರಿ ಇಲ್ಲ, ನಮ್ಮ ಅಕ್ಕಂಗೂ ಮನ್ಸು ತಡ್ದಿಲ್ಲ, ಹೋಗೋಣ ಅಂತ ರೆಡಿ ಆಗಿಬಿಟ್ಟಿದ್ರಂತೆ ಅವರು. ನಮ್ಮ ಭಾವಂಗೆ ರಜಾ ಸಿಕ್ಕಿಲ್ಲ ಅಂತ ಅವತ್ತಿನ ದಿನ ಕ್ಯಾನ್ಸಲ್ ಆಗಿ ನೆಕ್ಸ್ಟ್ ಡೇ ರಜಾ ತೊಗೊಂಡು ನಮ್ಮ ಮಕ್ಳಿಗೂ ರಜಾ ಹಾಕಿಸ್ಕೊಂಡು ಬಂದಿದ್ರು. ವಿಡಿಯೋ ಮುಂದೆ ನೋಡಿ ನೀವೇ ಗೊತ್ತಾಗುತ್ತೆ. ನಾನು ಬೇಡ ಬರಬೇಡಿ, ಡಿಸ್ಚಾರ್ಜ್ ಆದಮೇಲೆ ಸಂಡೇ ಬರುತ್ತಲ್ವ, ಸೊ ಅವತ್ತು ಬನ್ನಿ, ಮನೇಲಿ ಮಕ್ಕಳು ಆಟ ಆಡ್ದಂಗೂ ಆಗುತ್ತೆ ಅಂತ ಹೇಳಿದೆ. ಹಾಸ್ಪಿಟಲಿಗೆ ಮಕ್ಕಳು ಬೇಡ, ಇನ್ಫೆಕ್ಷನ್ ಎಲ್ಲ ಆಗುತ್ತೆ ಅಂತ ಹೇಳಿದ್ದೆ. ಆದರೂ ಕೂಡ ಅವರು ಇಲ್ಲ ಅಮ್ಮು ಆಟ ಮಾಡಿಸಿದ್ದಾಳೆ ಹೋಗಬೇಕು ಅಂತ, ನಮಗೂ ಮನಸ್ಸು ತಡೀತಿಲ್ಲ ಅಂತ ಹೇಳಿ ಬಂದಿದ್ದರು. ಪಾಪು ಕೈಗೆ ಇಂಜೆಕ್ಷನ್ ಹಾಕಿದ್ದಾರಲ್ವ, ಅದನ್ನು ಹಾಕಬೇಕಾದ್ರೆ ನಾನಾಗಲಿ ಹಸ್ಬೆಂಡ್ ಆಗಲಿ ಇರಲಿಲ್ಲ, ಬಿಡಲ್ಲ ಅವರು, ಮಕ್ಕಳು ಜಾಸ್ತಿ ಹಠ ಮಾಡ್ತಾರೆ ಅಳ್ತಾರೆ ಅಂತ ಹೇಳಿ ಅವರೇ ಸಿಸ್ಟರ್ಸೇ ಹಾಕಿ ಕರ್ಕೊಂಡೋಗಿ ಹಾಕಿದ್ರು. ಸೊ ಅವಳು ಹೆದರ್ಕೊಂಡ್ಬಿಟ್ಟಿದ್ಲು. ಅದಕ್ಕೆ ಹಂಗೆ ಹಾಸ್ಪಿಟಲ್ ಹತ್ರನೇ ಒಂದು ರೌಂಡ್ ವಾಕಿಂಗ್ ಮಾಡಿಸ್ಕೊಂಬರೋಣ ಅಂತ ಕರ್ಕೊಂಡೋಗಿದ್ದೀವಿ. ಕರ್ಕೊಂಡೋಗಿ ಬಂದಮೇಲೆ ನೋಡಿ ಇಲ್ಲಿ ಹಠ ಮಾಡ್ತಿದ್ದಾಳೆ ಮನೆಗೆ ಹೋಗೋಣ ಅಂತ ಹೇಳಿ. ಹಾಗೆ ವಾಟರ್ ಮೆಲನ್ ಬೇಕು ಅಂತಲೂ ಹಠ ಮಾಡ್ತಾಯಿದ್ಲು. ಕೋಲ್ಡ್ ಆಗುತ್ತೆ ಅಂತ ಹೇಳಿ ಕಫ ಇದ್ದಿದ್ದರಿಂದ ಕೋಲ್ಡ್ ಇನ್ನೂ ಜಾಸ್ತಿ ಆಗುತ್ತೆ ಕಫನೂ ಅಂತ ಹೇಳಿ ನಾವು ಬೇಡ ಅಂತ ಅವಾಯ್ಡ್ ಮಾಡ್ತಿದ್ವಿ. ಆದರೂ ಕೇಳಲಿಲ್ಲ. ಇದು next day morning morning video. So ಎದ್ದಿದ ತಕ್ಷಣ ವಿಂಡೋ ಸ್ಕ್ರೀನೆಲ್ಲ ಓಪನ್ ಮಾಡಿ ಹಾಗೆ ಕಾಫಿ ಬಂದಿತ್ತು, ಕಾಫಿ ಕುಡಿಯೋಣ ಅಂತ ಕುಡಿತಿದ್ವಿ. ನನ್ನ ಮಗಳೂ ಬೇಗನೆ ಎಚ್ಚರ ಆಗಿದ್ಲು. ಅವಳು ಬೆಳಗ್ಗೆ ಬೆಳಗ್ಗೆ ಬೇಗ ಎದ್ದೇಳಲ್ಲ. ನನಗೂ ಕೂಡ ಎರಡು ಟೂ ಡೇಸಿಂದ ನಿದ್ದೆ ಇಲ್ವಲ್ಲ, ಫುಲ್ ಟಯರ್ಡ್ ಆಗಿಬಿಟ್ಟಿತ್ತು.
ಕಾಫಿ ಕುಡ್ದು ಹಾಗೆ ಪಾಪುನ ರೆಡಿ ಮಾಡಿ ಅವಳಿಗೊಂದು ಸ್ವಲ್ಪ ಟಿಫನ್ ತಿನ್ನಿಸ್ಬಿಟ್ಟು ಮನೆಗೆ ಹೋಗಿ ಬರೋಣ ಅಂತ ಹೇಳಿ ಹೊರಟಿದ್ದೀನಿ. ಮನೇಲಿ ಸ್ವಲ್ಪ ಕೆಲಸ ಇತ್ತು, ಪಾತ್ರೆ ಎಲ್ಲ ಹಾಗೆ ಬಿಟ್ಟು ಹೋಗಿದ್ರಿಂದ ಮನೆ ಕ್ಲೀನ್ ಮಾಡಿಬಿಟ್ಟು ಹೋಗೋಣ. ಆಮೇಲೆ ನನ್ನ ಹಸ್ಬೆಂಡ್ಗೂ ಸ್ವಲ್ಪ ಹೊರಗಡೆ ಕೆಲಸ ಇದ್ದಿದ್ದರಿಂದ ಅವ್ರು ಹೋಗಿ ಬರ್ತಾರೆ ಅಂತ ಹೋಗ್ಬಿಟ್ಟು ಬಂದೆ. ನಾನು ಹೋಗಿ ಬಂದಮೇಲೆ ನನ್ನ ಹಸ್ಬೆಂಡ್ ಕೂಡ ಫ್ರೆಶ್ ಅಪ್ ಆಗಕ್ಕೆ ಹೋದರು.
ಏನಕ್ಕೆ
ಅದಾದಮೇಲೆ ನೋಡಿ ನನ್ನ ಮುದ್ದಮ್ಮ ಹೇಗೆ ಕೇಳ್ತಿದ್ದಾಳೆ ಪಪ್ಪ ಎಲ್ಲಿ ಅಂತ.
ಬ್ರಷ್ ಮಾಡೋಕೆ ಹೋಗಿದ್ದಾರೆ ಪಪ್ಪ? ಬ್ರಷ್ ಮಾಡೋಕೆ ಹೋಗಿದ್ರು. ಬ್ರಷ್ ಬ್ರಷ್ ಮಾಡೋಕ್ಕೆ ಹೋಗ್ಬಾರ್ದಾ? ಹೋಗ್ಬಾರ್ದಾ? ಬ್ರಷ್ ಮಾಡಬಾರ್ದಾ? ಹೋಗ್ತೀಯಾ? ಹೋಗ್ಬಾರ್ದು ಚಿನ್ನಿ, ಪಪ್ಪ ಬಾತ್ರೂಮ್ಗೆ ಹೋಗೈತೆ.
ಬಂಗಾರಿ ನಿಂಗೆ.
ಹಾಕಬೇಕು.
ಪಾಪುಗೆ ಒಂದು ಕೈಯಿಂದ ಇನ್ನೊಂದು ಕೈಗೆ ಮತ್ತೆ ಇಂಜೆಕ್ಷನ್ ಎಕ್ಸ್ಚೇಂಜ್ ಚೇಂಜ್ ಮಾಡಿದ್ರು. ಏಕೆಂದರೆ ಅವಳಿಗೆ ಸ್ಮೆಲ್ಲಿಂಗ್ ಬಂದುಬಿಟ್ಟಿತ್ತು, ಅದು ಹಿಂಗಾಗಿ ಚೇಂಜ್ ಮಾಡಿದ್ರು. ಅದಾದಮೇಲೆ ಇಲ್ಲಿ ಲ್ಯಾಂಡ್ಲೈನ್ ಇಟ್ಟಿದ್ರು, ಅದರಲ್ಲಿ ಪಾಪು ಮಾತಾಡ್ಕೊಂಡು ಆರಾಮಾಗಿ ಆಟ ಆಡ್ಕೊಂಡಿದ್ಲು. ಬಟ್ ಕೆಮ್ಮಂತೂ ಸ್ವಲ್ಪ ಕಡಿಮೆನೇ ಆಗ್ತಿರ್ಲಿಲ್ಲ. ಟೂ ಡೇಸ್ ಆದಮೇಲೆ ಕಡಿಮೆ ಆಯಿತು. ಅಲ್ಲಿವರೆಗೂ ಅವಳಿಗೆ ಕೆಮ್ಮಿದ್ದೇ ಇತ್ತು. ಹಾಗೆ ಊಟನೂ ಏನೂ ಮಾಡ್ತಿರ್ಲಿಲ್ವಲ್ಲ, ಸ್ವಲ್ಪ ವೀಕ್ ಕೂಡ ಆಗಿಬಿಟ್ಟಿದ್ದಾಳೆ.
ಏನು ಟೆಸ್ಟ್ ಮಾಡ್ತಿದೀಯಾ? ಏನು ಮಾಡ್ತಿದೀಯಾ? ಫೀವರ್ ಎಷ್ಟಿದೆ ನೋಡು ಪಾಪು, ಫೀವರ್ ಎಷ್ಟಿದೆ ನೋಡು. ಹ್ಞೂ, ಚೆಕ್ ಮಾಡು ಎಷ್ಟಿದೆ ಅಂತ. ಹ್ಞೂ ಹ್ಞೂ ಮಾಡು, it's okay, ಮಾಡು, ಚೆಕ್ ಮಾಡು. ಎಲ್ಲಿಟ್ಕೊಬೇಕು? ಹ್ಞೂ.
ನೈಟ್ ಅವಳಿಗೆ ನಿದ್ದೆನೇ ಬರ್ತಿರ್ಲಿಲ್ಲ, ಮಧ್ಯಾಹ್ನ ಎಲ್ಲ ಜಾಸ್ತಿ ಮಲಗಿಬಿಟ್ಟಿದ್ಲಲ್ವ, ಸೊ ಹಂಗಾಗಿ ಅವಳಿಗೆ ನೈಟ್ ಫುಲ್ ನಿದ್ದೆ ಬರ್ತಿಲ್ಲ, ನನ್ನ ಹತ್ರನೂ ಬರ್ತಿರ್ಲಿಲ್ಲ. ಅವ್ರ ಅಪ್ಪನ ಜೊತೆ ಆ ಥರನೇ ಸ್ವಲ್ಪ ಹೊತ್ತು ಮಲಗಿದ್ಲು. ಅದಾದಮೇಲೆ ನೆಕ್ಸ್ಟ್ ಡೇ ಮಾರ್ನಿಂಗ್, ಇದು ಟೂ ಡೇಸ್ ಆಗಿತ್ತು. ನೆಕ್ಸ್ಟ್ ಡೇ ಮಾರ್ನಿಂಗ್ ನನಗಂತೂ ನಿದ್ದೆನೇ ನೈಟ್ ಫುಲ್ ನಿದ್ದೆ ಬಂದಿಲ್ಲ. ಎಷ್ಟೊತ್ತಿಗೆ ಮನೆಗೆ ಹೋಗ್ತೀನಪ್ಪ ಅಂತ ಅನ್ನಿಸ್ಬಿಟ್ಟಿತ್ತು. ಸರಿ, ಕಾಫಿ ಬೆಳಗ್ಗೆನೇ ತಂದುಕೊಟ್ಟಿದ್ರಿಂದ ಕಾಫಿ ಆರೋಗ್ಬಿಡುತ್ತೆ ಅಂತ ಕುಡಿಯೋಣ ಅಂತ ಎದ್ದಿದ್ದೀನಿ. ಪಾಪುಗೆ ನೆಬ್ಲೈಸರ್ ಸಿಕ್ಸ್ ತರ್ಟಿಗೆ ಇತ್ತು, ಸೊ ಅವಳು ಮಲಗಿದ್ದಾಳೆ ಅಂತ ಹಾಕಿರಲಿಲ್ಲ ನಾನು. ಸರಿ, ನೈಟ್ ಫುಲ್ ಅವಳಿಗೂ ಸರಿಯಾಗಿ ನಿದ್ದೆ ಆಗಿರಲಿಲ್ವಲ್ವ, ಸೊ ಸ್ವಲ್ಪ ಹೊತ್ತು ಮಲಗಲಿ, ನಾನು ಆಮೇಲೆ ಹಾಕ್ತೀನಿ, ಅಲ್ಲಿ ಇಟ್ಟಿರಿ ಅಂತ ಸಿಸ್ಟರಿಗೆ ಹೇಳಿದ್ದೆ. ಸರಿ ಬೇಗ ಹಾಕಿ ಅಂತ ಹೇಳಿದರು. ಸರಿ ಕಾಫಿ ಕುಡ್ದು ಹಾಕೋಣ ಅಂತ ಹೇಳಿ ಇವಾಗ ಕಾಫಿ ಕುಡಿತಾ ಇದ್ದೀನಿ. ಕಾಫಿ ಕುಡ್ದಾದ್ಮೇಲೆ ಪಾಪುನು ನನ್ನ ಹಸ್ಬೆಂಡ್ನು ಇಬ್ಬರನ್ನೂ ಎಬ್ಬಿಸಿದ್ದೀನಿ. ಫಸ್ಟ್ ನೆಬ್ಲೈಸರ್ ಹಾಕಿದ್ದೀವಿ ಪಾಪುಗೆ. ಅದಾದಮೇಲೆ ಅವಳಿಗೆ ಫುಲ್ ಸ್ವಲ್ಪ ಕಡಿಮೆ ಆಯಿತು, ಫುಲ್ ನಾರ್ಮಲಾಗೆ ಕಡಿಮೆ ಆಯಿತು. ಅವಾಗವಾಗ ಏನಾದರೂ ತಿನ್ನಿಸ್ದಾಗ ಮಾತ್ರ ಕೆಮ್ಮು ಬರ್ತಿತ್ತು, ಇಲ್ಲ ಫುಲ್ ಫುಲ್ ಸ್ಟಾಪ್ ಆಗಿಬಿಟ್ಟಿತ್ತು ಕೆಮ್ಮು. ಸರಿ ಸಮಾಧಾನ ಆಯಿತು, ಫೀವರ್ ಕೂಡ ಏನೂ ಇರಲಿಲ್ಲ. ಸರಿ ಅಂತ ಹೇಳಿ ಇವತ್ತು ನೋಡೋಣ ಅಂತ ಹೇಳಿ ಇವತ್ತಲ್ಲೇ ಸ್ಟೇ ಆಗಿದ್ವಿ. ನಾವು ಇವತ್ತು ಡಿಸ್ಚಾರ್ಜ್ ಮಾಡ್ತಾರೆ ಅಂತ ಅಂದ್ಕೊಂಡಿದ್ವಿ, ಬಟ್ ಅವರಿಲ್ಲ ಮಾಡಲಿಲ್ಲ. ಅವಳಿಗೆ ನೆಬ್ಲೈಸರ್ ಹಾಕಾದ್ಮೇಲೆ ನೋಡೋಣ ಇವತ್ತೊಂದಿನ ಅಬ್ಸರ್ವ್ ಮಾಡೋಣ ಅಂತ ಹೇಳಿ ಅಲ್ಲೇ ಇರಿಸ್ಕೊಂಡಿದ್ರು.
ಫೋಟೋ ತೆಗಿಬಾರ್ದಾ? ಯಾರು ಕ್ಯಾಪ್ ಹಾಕ್ಕೊಟ್ಟಿದ್ದು?
ಇಮಿಡಿಯೇಟ್ಲಿ ಕಮ್ಮಿ ಆಗುತ್ತಣ್ಣ. ಇಮಿಡಿಯೇಟ್ಲಿ ಆಮೇಲೆ ಬರ್ತು ನೋಡಿ, ಒಂದು ಐದು ಗಂಟೆ ಆರು ಗಂಟೆ ಬಿಟ್ಟು.
ಹ್ಞೂ,
ಏನಾ?
ಹಾಕೋ.
ಹಾಂ, ನಾಲ್ಕು ಜನ ಹಾಸ್ಪಿಟ್ಲಲ್ಲಿ.
ಕೂದಲು ಸರಿ ಮಾಡಬೇಕು ಅದಕ್ಕೆ.
ಯಾರು ಇಲ್ಲ.
ಅಮ್ಮಮ್ಮ ಬರುತ್ತಾ? ಎಲ್ಲಿಗೆ? ಅಮ್ಮಮ್ಮವನ? ಅಮ್ಮಮ್ಮ ಬರಲ್ಲ, ಅಮ್ಮಮ್ಮ ಬರಲ್ಲ. ಯಾಕೆ ಅಂದರೆ ದೂರ ಅಲ್ವಾ? ಅಮ್ಮಮ್ಮ ಬರಲ್ಲ. ಅಮ್ಮಮ್ಮಂಗೆ ಬಸ್ಸಲ್ಲಿ ಬರೋಕ್ಕಾಗಲ್ಲ.
ಅವತ್ತಿನ ದಿನ ವೀಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಇದು ನೆಕ್ಸ್ಟ್ ಡೇ ಮಾರ್ನಿಂಗು. ನಮ್ಮ ಅಕ್ಕ, ಭಾವ, ಮಕ್ಕಳು ಎಲ್ಲರೂ ಬಂದಿದ್ದರು. ಮಕ್ಕಳು ಕರ್ಕೊಂಡು ಹಾಸ್ಪಿಟಲಿಗೆ ಬಂದಿರೋದ್ರಿಂದ ತುಂಬ ವೈರಲ್ ಫೀವರ್ ಅವರು ಇದ್ದಿದ್ದರಿಂದ ಸ್ವಲ್ಪ ಭಯ ಇತ್ತು. ಸರಿ, ಡಿಸ್ಚಾರ್ಜ್ ಮಾಡಿಸ್ಕೊಳ್ಳಿ, ಮುದ್ದಮ್ಮ ಆರಾಮಾಗಿದ್ದಾಳೆ ಅಲ್ವಾ ಅಂತ ನಮ್ಮ ಅಕ್ಕ ಹೇಳಿದ್ಲು. ಇಲ್ಲ, ಡಾಕ್ಟರ್ ಹೇಳಿರಲಿಲ್ಲ ನಮಗೆ, ಇನ್ನೂ ತ್ರೀ ಡೇಸ್ ಇರಬೇಕು ಅಂತ. ಬೆಳಗ್ಗೆ ಬೆಳಗ್ಗೆನೇ ಒಂದು ರೌಂಡ್ ಬರ್ತಾರಲ್ವ, ಅವಾಗ ಬಂದು ಹೇಳೋಗಿದ್ರು. ಸರಿ ಅಂತ ಹೇಳಿ ನಾವು ಸುಮ್ಮನಾಗಿದ್ವಿ. ಅವಳು ಆರಾಮಾಗಿ ಇದ್ದಿದ್ದರಿಂದ ವೈರಲ್ ಫೀವರ್ ಅವರು ಜಾಸ್ತಿ ಆಗಿಬಿಟ್ಟಿದ್ರು ಪೇಷಂಟ್ಸು. ನಮ್ಮ ಅಕ್ಕಪಕ್ಕ ಬೆಡ್ ಎಲ್ಲ ಖಾಲಿ ಇತ್ತು. ಬಟ್ ಒಂದು ಟೂ ಡೇಸಲ್ಲೇ ಎಲ್ಲ ಫಿಲ್ ಆಗೋಯ್ತು. ಒಂದು ಫುಲ್ ಫ್ಯಾಮಿಲಿಗೆ ಡೆಂಗ್ಯೂ ಫೀವರ್ ಬಂದಿತ್ತು. ಸೊ ಹಂಗಾಗಿ ನಮಗೂ ಸ್ವಲ್ಪ ಭಯ ಇತ್ತು, ಇವಾಗ ಮುದ್ದಮ್ಮ ಇವಾಗ ಆರಾಮಾಗಿದ್ದಾಳೆ, ಮತ್ತೆ ಏನಾದರೂ ಫೀವರ್ ಏನಾದರೂ ಬಂದುಬಿಟ್ರೆ ಅಂತ ಹೇಳಿ ನಾವು ಡಿಸ್ಚಾರ್ಜ್ ಮಾಡಿಸ್ಕೊಳ್ಳೋಕ್ಕೆ ಡಾಕ್ಟರ್ ಹತ್ರ ಮಾತಾಡಿ ಡಿಸ್ಚಾರ್ಜ್ ಕೂಡ ಮಾಡಿಸ್ಕೊಂಡ್ವಿ. ಬಟ್ ಅದು ಪ್ರೋಸೆಸ್ ಎಲ್ಲ ಮುಗಿಯೋಷ್ಟೊತ್ತಿಗೆ ಸಂಜೆನೇ ಆಗೋಯ್ತು.
ಅಮ್ಮು ಅಕ್ಕ ಹೋದ್ಲು ಹೋಗು. ಮುದ್ದಮ್ಮ, ಅಮ್ಮು ಅಕ್ಕ ಹೋದ್ಲು. ಕೂತ್ಕೋ ಕೆಳಗಡೆ, ಕೈ ನೋವಾಗುತ್ತೆ ಕೂರು. ಏನು ಬರೀತಿದ್ಯಮ್ಮ? ಎ ಎ ಏನ್ ಬರಿ?
ಡಿಸ್ಚಾರ್ಜ್ ಏನೋ ಆಯಿತು. ಇನ್ನೂ ತ್ರೀ ಡೇಸ್ ಅದು ಮೆಡಿಸನ್ಸ್ ಎಲ್ಲ ಹಾಕಿಸ್ಕೊಬೇಕು ಅಂತ ಹೇಳಿದರು. ಸರಿ ಅಂತ ಹೇಳಿ ಹಾಗೆ ಡಿಸ್ಚಾರ್ಜ್ ಮಾಡಿಸ್ಕೊಂಡು ನಾವು ಮನೆಗೆ ಕರ್ಕೊಂಡು ಹೋಗ್ತಿದ್ದೀವಿ. ನಮ್ಮ ಅಕ್ಕೋರು ಕೂಡ ಡಿಸ್ಚಾರ್ಜ್ ಆಗೋವರೆಗೆ ಸಂಜೆವರೆಗೂ ಇದ್ದರು.
ಇರು ಒಂದು ನಿಮಿಷ.
ಅವರು ನೈಟ್ ಹೊರಟಿದ್ದು. ಸರಿ, ಪಾಪುನ ಅವ್ರನ್ನ ಕ್ಯಾಬಲ್ಲಿ ಮನೆಗೆ ಕಳಿಸ್ಬಿಟ್ಟು ನಾವು ಸ್ವಲ್ಪ ಮೆಡಿಸನ್ಸ್ ತೊಗೋಬೇಕಾಗಿತ್ತು. ಮೆಡಿಸನ್ಸ್ ತೊಗೊಳಕ್ಕೆ ನಿಯರ್ ಬೈ ನಮ್ಮ ಮನೆ ಹತ್ರ ಇರೋ ಒಂದು ಮೆಡಿಕಲ್ ಶಾಪಿಗೆ ಹೋಗಬೇಕು ಅಂತ ಹೇಳಿ ಹೋಗ್ತಿದ್ವಿ. ಅಲ್ಲಿ ನಾಗರಹಾವು ಬಸ್ ಸ್ಟಾಪಲ್ಲಿ ನಾಗರಹಾವು ಇತ್ತು. ಸೊ ಅದನ್ನ ಹಿಡಿತಾ ಇದ್ರು. ನನ್ನ ಹಸ್ಬೆಂಡ್ ಹೋಗಿ ವಿಡಿಯೋ ಮಾಡ್ಕೊಂಡು ಬಂದಿದ್ದಾರೆ, ನೋಡ್ಕೊಂಡು ಬನ್ನಿ.
ಸರ್, ಜೋರಾಗಿ ಬಂದ್ಬಿಡುತ್ತೆ. ನೀವು ದೂರ ಇರ್ರಿ, ಅವ್ರು ಸ್ವಲ್ಪ ಆಚೆ ಬರ ಆಚೆ ಬರಕ್ಕಾದ್ರೂ.
ಹಾಂ, ಬರ್ರಿ ಬರ್ರಿ ಬರ್ರಿ.
ಸ್ವಲ್ಪ ಕ್ರೌಡ್ ಮಾಡಬೇಡಿ.
ಸೌಂಡ್ ಸೌಂಡ್ ಮಾಡ್ಬಿಡ್ರಿ.
ಗಟ್ಟಿ ಇದೆಯಾ?
ಹಾಂ, ಕಡ್ಡಿನಾ?
ಗಟ್ಟಿ ಇದೆಯಾ?
ಹಾಂ, ಒಂದು ಕಡ್ಡಿ ತಗೋತೀನಿ ಅಲ್ಲೊಂದು.
ಸರಿಯಾಗೈತೆ.
ಬಂತು ಬಂತು, ಕಡ್ಡಿ ಬಂತು. ಕೊಡಿ ಕೊಡಿ ಕೊಡಿ. ಅದಾಗಲ್ಲ ಬಿಡಿ.
ಇದಾಗಲ್ಲ.
ಸರ್ ಹುಷಾರು. ಇಲ್ಲ, ಅವ್ರಿಗೆ ಇರುತ್ತೆ ಬಿಡಿ. ಆ ವಿಷಯ ಮತ್ತೆ ನೀವು ಹೋಗಕ್ಕಾಗುತ್ತೆ, ನಾನು ಹೋಗಕ್ಕಾಗಲ್ಲ. ಅಲ್ಲ, ಅಷ್ಟು ಧೈರ್ಯ. ಕಡ್ಡಿ ಉದ್ದ ತಗೊಂಬ್ರಿ.
ನಮ್ಮಕ್ಕ ವರಮಹಾಲಕ್ಷ್ಮಿ ಹಬ್ಬದ್ದು ಶಾಪಿಂಗ್ ಮಾಡೋಕ್ಕೆ ಹೋಗಿದ್ಲು. ನೆಕ್ಸ್ಟು ಅಲ್ಲಿ ಹಾಸ್ಪಿಟಲಿಂದ ಬಂದಾದಮೇಲೆ ಮಕ್ಕಳನ್ನೆಲ್ಲ ಮನೆಯಲ್ಲೇ ಬಿಟ್ಟು ಹೋಗಿದ್ಲು. ಸೊ ಅಲ್ಲಿಂದ ಏನೆಲ್ಲ ತೊಗೊಬಂದ್ಲು ಅಂತ ತೋರಿಸ್ತಿದ್ದಾಳೆ. ನೆಕ್ಸ್ಟ್ ಅವಳು ಕೂಡ ಯೂಟ್ಯೂಬ್ ಚಾನಲ್ ಓಪನ್ ಮಾಡೋದ್ರಿಂದ ಅವಳ ವೀಡಿಯೋಸ್ನು ನೋಡಿ ಸಪೋರ್ಟ್ ಮಾಡಿ. ಅವರು ಮಕ್ಕಳಿಗೆ ಸ್ಕೂಲ್ ಇದ್ದಿದ್ದರಿಂದ ಅವಳು ಸ್ಟೇ ಮಾಡೋಕ್ಕಾಗಲಿಲ್ಲ. ಅದಕ್ಕೆ ನೈನ್ ಓ ಕ್ಲಾಕಿಗೆ ಟ್ರೈನ್ ಬುಕ್ ಮಾಡಿದ್ರಿಂದ ಅವರು ಹೊರಟರು. ನಮ್ಮ ಬಬ್ಲು ಎಷ್ಟು ಹೆಲ್ಪ್ ಮಾಡ್ತಿದ್ದಾನೆ ನೋಡಿ. ಆಟ ಆಡೋಕ್ಕೆಲ್ಲ ಐಟಮ್ಸ್ ಎಲ್ಲ ಆಚೆ ಹಾಕಿದ್ರಲ್ವ, ಸೊ ಅದನ್ನೆಲ್ಲ ಮತ್ತೆ ಬಾಸ್ಕೆಟಿಗೆ ಹಾಕ್ತಿದ್ದಾನೆ. ಇಷ್ಟೇ ಇದಾಗಿತ್ತು ಇವತ್ತಿನ ವಿಡಿಯೋ. ಹೇಗಿತ್ತು? ಚೆನ್ನಾಗಿತ್ತಾ? ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ.